ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ಫ್ರೆಂಡ್ಸ್, ನಂಬಿ ಕೆಟ್ಟವರಿಲ್ಲವೋ ಗುರು ರಾಯರ. ಆದರೆ ನನ್ನ ಮೂರ್ಖತನಕ್ಕೆ ಏನು ಹೇಳಬೇಕೋ ಗೊತ್ತಿಲ್ಲ. ನಾನು ರಾಯರ ನೀವೇ ನನ್ನ ತಂದೆ ಮತ್ತು ನೀವೇ ನನ್ನ ಗುರು ಅನ್ನೋ ರೀತೀಲಿ ನಾನು ತುಂಬ ತುಂಬ ನಂಬಿದ್ದೀನಿ. ಆದ್ರೂ ಈ ಬುದ್ಧಿಗೆ, ಈ ಮೂರ್ಖತನದ ಬುದ್ಧಿಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಒಂದು ಇನ್ಸಿಡೆಂಟ್ ಆಯಿತು. ಅದನ್ನು ಅದು ಹೇಗೆ ಅಂದರೆ ಮುಂದೆ ವೀಡಿಯೋ ಮುಂದೆ ಅದು ಆ ಫೋಟೋನ ಅಪ್ಲೋಡ್ ಮಾಡ್ತೀನಿ ನೋಡಿ. ಅಂದರೆ ನನ್ನ ದಡ್ತನಕ್ಕೆ ಏನು ಹೇಳಬೇಕು ಅಂತಲೇ ಗೊತ್ತಿಲ್ಲ. 3 ದಿನ ನಾನು ಸಖತ್ತು ಯೋಚನೆ ಮಾಡಿದ್ದೀನಿ, ಹತ್ತಿದ್ದೀನಿ. ಶಾಸ್ತ್ರ, ಈಗ ಪಂಚಾಂಗ, ಜ್ಯೋತಿಷ್ಯ ಶಾಸ್ತ್ರ ಅಂತೆಲ್ಲ ಕೇಳೋಕ್ಕೆ ಹೋಗಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಏನಪ್ಪ ಅಂತಂದರೆ, ನಾನು ಅಲ್ಲಿ ನಮ್ಮ ಅತ್ತೆಯವ್ರ ಮನೆಯಲ್ಲಿ ನಾನು ಭಾಗ ತಗೊಂಡು ಮನೆಗೆ ಹೋದೆ ಅಲ್ವಾ, ಹಾಲು ಉಕ್ಕಿಸಿ ಎಲ್ಲ ಆಯ್ತಲ್ವ. ನಾವು ಆ ಮನೆಗೆ ಹೋಗೋಕ್ಕೂ ಮುಂಚೆ ಈ ಕಡೆ ಚಿಕ್ಕದೊಂದು ಗೇಟ್ ಐತೆ ಬಾವಿ ಕಡೆ. ಅಲ್ಲಿ ಯಾವುದೇ ಥರದ ಹೋಲ್ ಇರಲಿಲ್ಲ, ಯಾವುದೇ ಥರದ ರಫ್ ಗಾರೆ, ಯಾವುದೇ ಥರದ ಬಿರುಕಿರಲಿಲ್ಲ. ಆಮೇಲೆ ಈ ನಾವು ಹಾಲು ಉಕ್ಕಿಸೋದು ನಾಳೆಗೆ ಅಂತ ಹೋಗಿದ್ದು ಅಲ್ಲಿಗೆ. ಆವಾಗೆಲ್ಲ ಫುಲ್ಲು ಹಿಂಗೆ ರೌಂಡ್ ಶೇಪಲ್ಲಿ ಹೋಲಿತ್ತು. ಏನು ಹಿಂಗಾಯ್ತಲ್ಲ ಅಂತ ಅಂದ್ಕೊಂಡು ನಮ್ಮ ಚಿಕ್ಕ ವಾರ್ಗಿತಿನ ಕೇಳಿದೆ. ಅವರಂದರು ಯಾವುದೋ ಯಜ್ಞ ಬಗ್ದಿರಬೇಕು ಅಂತಂದರು. ಅದು ನನ್ನ ಮೈಂಡಲ್ಲಿ ಹಾಗೆ ಉಳ್ಕೊಬಿಡ್ತು. ಯಾವ ಗಾರೆನ ಜಲ್ಲಿಕಲ್ಲು ಸಿಮೆಂಟೆಲ್ಲ ಹಾಕಿ ಗಾರೆ ಮಾಡಿರೋದನ್ನ, ಗಾರೆನ ಯಜ್ಞ ಇಲಿ ಬಗೆಯೋಕ್ಕೆ ಹೇಗೆ ಸಾಧ್ಯ ಅನ್ನೋದೊಂದು ಡೌಟ್ ಇತ್ತು. ಆದರೆ ಅದನ್ನು ಅಷ್ಟೊಂದು ಸೀರಿಯಸ್ಸಾಗಿ ಏನು ತಗೊಂಡಿರಲಿಲ್ಲ. ಸುಮ್ಮನೆ ಆವಾಗ ಡೌಟ್ ಪಟ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ದೆ. ಮತ್ತು ಒಂದು 15 ದಿನ ಆಯಿತು. ಆವಾಗ ಹಿಂಗೇ ನಮ್ಮ ಅಮ್ಮರ ಊರಿಗೆ ಬಂದೆ. ಬಂದುಬಿಟ್ಟು ಯಾರ ಹತ್ರನೋ ಮಾತಾಡ್ತಾ ನಿಂತಿದ್ದೆ ಫ್ರೆಂಡ್ಸ್. ಅಂದರೆ ಆ ಪಕ್ಕದ ಬೀದಿಯವ್ರ ಹತ್ರ. ಅವ್ರಿಗೆ ನಮ್ಮ ಮನೆ ಬಗ್ಗೆ, ಅಲ್ಲಿ ನಮ್ಮ ಯಜಮಾನ್ರ ಮನೆ ಬಗ್ಗೆ ಯಾರಿಗೂ ಅವ್ರಿಗೆ ಏನೂ ಗೊತ್ತಿಲ್ಲ ಅವ್ರಿಗೆ. ಆಗಿರ್ಬೇಕಾದ್ರೆ ನಾನು ಇಲ್ಲ ಈಗ ನಾಳೆ ನಾಳಿದ್ದು ಊರಿಗೆ ಹೋಗಬೇಕು ಅಂತಂದೆ. ಯಾಕೆ ಹೋಗ್ತೀಯ ಊರಿಗೆ ಅಂತ ಅವರಂದರು. ಹಿಂಗಿಂಗೆ ನಾನು ಅಲ್ಲೂ ಹೋಗಿ ವಾರ ಒಪ್ಪತ್ತೆಲ್ಲ ಮಾಡಬೇಕು, ಅಲ್ಲೊಂದು 2-3 ದಿನ ಇದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ವಾರ ಒಪ್ಪತ್ತು ಮಾಡ್ಬಿಟ್ಟು ಬರ್ತೀನಿ, ಇಲ್ಲೊಂದು 5-6 ದಿನ ಅಲ್ಲೊಂದು 2-3 ದಿನ ಆ ಥರ ಇರ್ತೀನಿ ಅಂತ ಹೇಳ್ತಾ ಇದ್ದೆ. ತಕ್ಷಣಕ್ಕೆ ಅವ್ರೇನಂತ ಹೇಳ್ಬಿಟ್ರು ಅಂದರೆ, ಲೇಡೀಸು ಅವ್ರೇನಂತ ಹೇಳ್ಬಿಟ್ರು ಅಂದರೆ, ಅಯ್ಯೋ ಒಬ್ಬೊಬ್ಬಳೇ ಹೋಗ್ಬೇಡ, ಆಮೇಲೆ ನಿನ್ಗೆ ಏನಾರ ಮಾಡಿಬಿಟ್ಟರು, ಅಷ್ಟು ದಿವಸದಿಂದ ಬರ್ದೇ ಈಗ ಬಂದಿದ್ದೀ ಅಂತ ಏನಾರ ಮಾಡಿಬಿಟ್ಟರು ಅಂತ ಅಂದರು. ನೋಡಿ ಫ್ರೆಂಡ್ಸ್, ಇದೇ ಓಲದು.
ನೋಡಿ ಇದೇನೆ, ನೋಡಿ ಇದೇ ಗೇಟು, ಚಿಕ್ಕ ಗೇಟು, ಇದೇ ಓಲು. ಇದು ನಾವು ಡೌಟ್ ಪಟ್ಟಿದ್ದು ಇದೇನೆ, ಅಂದರೆ ಗಾರೆ ಸಿಮೆಂಟೆಲ್ಲ ಹಾಕಿರೋದು, ಅದು ಹೆಂಗೆ ಇದು ಓಲಾಗುತ್ತೆ ಅಂತ ಹೇಳಿಬಿಟ್ಟು. ಆಮೇಲೆ ಸರಿ ಆಯಿತು ಹೋಗ್ಬಿಡ ಅಂತ ಹೇಳು, ನೀನು ಒಬ್ಬಳೇ ಹೋಗ್ಬೇಡ, ಅಷ್ಟು ದಿವಸದಿಂದ ಬರ್ದೇ ಈಗ ಬಂದಿದ್ದೀಯ, ಅಷ್ಟು ವರ್ಷದಿಂದ ಬರ್ದೇ ಈಗ ಬಂದವಳೆ ಅಂದರೆ ನಮಗೆ ಇರೋಕ್ಕೆ ಆಗಲಿ, ನಮಗೆ ಅಂದರೆ ನಮಗೆ ಏನೋ ರೇಷ್ಮೆ ಹುಳ ಬೆಳ್ಕೊಂಡು ಸಂಪಾದನೆ ಮಾಡೋಕ್ಕೆ ಆಗಲಿ ನಮ್ಗೆ ಯಾವುದೇ ಥರದ ಅನುಕೂಲ ಆಗೋದಿಲ್ಲ, ಇವಳು ಬಂದರೆ ಅಂದ್ಬಿಟ್ಟು ಏನಾರ ಮಾಡಿಬಿಟ್ಟರು, ನೀನು ಹೋಗಬೇಡ ಅಂತಂದರು. ಅವರು ಹಂಗಂತಾದಂಗೆ ಜೆಂಟ್ಸು ಎರಡು ಸಲ ಸೀಂದ್ಬಿಟ್ರು. ಆ ಎದುರುಗಡೆ ಮನೆಯ ಜೆಂಟ್ಸು ಎರಡು ಸಲ ಸೀಂದ್ಬಿಟ್ರು. ನೋಡು ನೋಡು ನಾನು ಹೇಳೋದು ನಿಜ ಅಂತ ಅಂದ್ಬಿಟ್ರು. ನನಗೆ ಆವಾಗ ಉಟ್ಕೋತು ಭಯ. ಏನಪ್ಪ ಅಂತಂದರೆ ಹೌದಲ್ವ, ಅಲ್ಲಿ ರೌಂಡ್ ಶೇಪು ಓಲೈತೆ, ಏನಾರ ಮಾಡಿಸಿ ಹೂತಾಕ್ಬಿಟ್ಟಿರ್ಬೋದಾ, ನಾನು 15 ದಿವಸದಿಂದ ಎಲ್ಲೂ ಏನೂ ಕೇಳಲೇ ಇಲ್ವಲ್ಲ ಅಂತೇಳ್ಬಿಟ್ಟು ಪಂಚಾಂಗ ಹೇಳ್ತಾರಲ್ಲ ಅಲ್ಲಿ ಹೋಗ್ಬಿಟ್ಟು ಕೇಳಿದೆ ಫ್ರೆಂಡ್ಸ್. ಅಲ್ಲಂದ್ಬಿಟ್ರು, ಹೌದು ಮಾಡಿದ್ದಾರೆ, ಪಗಡೆ ಬಿಟ್ಟು ನೋಡ್ಬಿಟ್ಟು ಹೌದು ನಿಮಗೆ ಮಾಡಿಸಿದ್ದಾರೆ ಅಂತ ಹೇಳ್ಬಿಟ್ರು. ಇರುವಾರ ಭಯ ಆಗೋಯ್ತು ಫ್ರೆಂಡ್ಸ್. ಆಮೇಲೆ ಏನು ಮಾಡೋದು ಇದಕ್ಕೆ ಪರಿಹಾರ ಅಂತ ಅಂದರೆ ಅವರೊಂದಷ್ಟು ಪರಿಹಾರ ಹೇಳಿದ್ರು. ಸರಿ ಅಂದ್ಬಿಟ್ಟು ಬಂದು ನಾನು ಇಲ್ಲಿ ಅಕ್ಕಪಕ್ಕದ ಜನಗಳ ಹತ್ರ, ಅಕ್ಕಪಕ್ಕದ ಮನೆಯವ್ರ ಹತ್ರ ಎಲ್ಲ ಕೇಳ್ದು. ಅವ್ರು ಗಂಜಲ ಊದ್ಬಿಡಿ ಮೇಲೆ, ಏನೇ ಇದ್ದರೂ ಹೋಗುತ್ತೆ, ಹಂಗೆ ಇಲ್ಲ ಚಪ್ಪಲಿ ಇಡಿ ಅದ್ರ ಮೇಲೆ, ಆ ಹೋಲ್ ಐತಲ್ಲ ಅದ್ರ ಮೇಲೆ ಅಂತೆಲ್ಲ ಹೇಳಿದ್ರು. ನನ್ನ ಮಗ, ಅಮ್ಮ ನಾನು ಕೈ ಹಾಕಿ ನೋಡ್ತೀನಿ ಸುಮ್ಮನಿರಮ್ಮ ಅಂತ. ನಾನು ಅಯ್ಯಯ್ಯಪ್ಪ ಕೈ ಹಾಕ್ತಾರ, ಅದು ಬೇರೆ, ಅದು ಕೈ ಮುಟ್ಟಿ ನಿನಗೇನಾರು ಆಗಿಬಿಟ್ರೆ ಏನು ಮಾಡೋದು, ಬೇಡ ಬೇಡ ಅಂತ ನಾನು ಹಂಗಾಡಿ ಹಿಂಗಾಡಿ ಒಂದು 2-3 ದಿನ ಅದೇ ಟೆನ್ಷನ್ನು, ಅಳು. ಮತ್ತು ಇದು ನಾವು ಯಾರಿಗೇನು ಅನ್ಯಾಯ ಮಾಡಿದ್ದೆವು, ಯಾರು ಹಣ ಆಸ್ತಿ ಹೊಡ್ಕೊಂಡಿದ್ದೆವು, ನನ್ನ ಭಾಗಕ್ಕೆ ನಾನು ಹೋಗಿದ್ದೀನಿ, ಅವ್ರ ಭಾಗದಲ್ಲಿ ಅವರಿದ್ದಾರೆ, ಅದು ಬಿಟ್ಬಿಟ್ಟು ನಾನು ಅವ್ರ ಹಣ ಆಸ್ತಿ ಹೊಡ್ಕೊಂಡಿದ್ದೀನಾ, ಹೋಗಲಿ ಅವ್ರನ್ನ ಮಾಡೋಕ್ಕೆ ನನ್ನ ಜೀವನ ಪೂರ್ತಿ ಇದೇ ಆಗೋಯ್ತಲ್ಲ. ಅವಾಗೆಲ್ಲ ನಮ್ಮ ಯಜಮಾನ್ರಿಗೆ ಮಾಡಿಸಿದ್ರು, ಆಮೇಲೆ ನೋಡಿದ್ರೆ ನನ್ನ ಕಾಲು ಏಟಾಗೋ ಥರ ಮಾಡಿದ್ರು, ಇವಾಗ ನೋಡಿದ್ರೆ ಈ ಥರ ಮಾಡ್ತಾವ್ರಲ್ಲ ಅನ್ನೋದೊಂದು ನೋವು, ಆ ನೋವಿಗೆ ಅಳು, ಜ್ವರ ಬಂದಂಗೆ ಬೇರೆ ಆಗೋದು ಫ್ರೆಂಡ್ಸ್. ಸರಿ ಅಂದ್ಬಿಟ್ಟು ಅವ್ರ ಹತ್ರನೇ ಹೋಗಿ ಪರಿಹಾರ ಕೇಳ್ದೋ, ಅದೇನೇನೋ ಮಾಡಿಸ್ದೋ ಫ್ರೆಂಡ್ಸ್. ಅದಕ್ಕೆ ಬೇರೆ 2000 ಖರ್ಚು. ಆಮೇಲೆ ಅಪ್ಪ ರಾಘವೇಂದ್ರ ಸ್ವಾಮಿ ಮೇಲೆ ಭಾರ ಹಾಕ್ಬಿಟ್ಟು ಅಕ್ಷತೆ ತಗೊಂಡೋಗಿ ಅಲ್ಲಿ ಹೋಲೈತಲ್ಲ ಅದ್ರ ಮೇಲೆ ಹಾಕ್ಬಿಡೋಣ, ಮತ್ತು ಒಂದು ಕಡ್ಡಿ ತುಳಸಿ, ಒಂದು ಎಲೆ ತುಳಸಿ ಹಾಕ್ಬಿಟ್ಟು ಅಕ್ಷತೆ ತಗೊಂಡೋಗಿ ಹಾಕ್ಬಿಡೋಣ, ಎಲ್ಲ ಗುರುಗಳೇ ನೋಡ್ಕೋತಾರೆ ಅಂದ್ಕೊಂಡು ಹೋದೋ. ನಾನು ನನ್ನ ಮಗ ಅಲ್ಲಿ ಆ ಊರಿಗೆ ಹೋದೋ. ನನ್ನ ಮಗ ಗಂಜ್ಲನೂ ಒಂದು ಬಾಟ್ಲಲ್ಲಿ ಗಂಜ್ಲನೂ ಇಟ್ಕೊಂಡು ಹೋದ. ಹೋದರೆ ಅಲ್ಲಿ ಫುಲ್ ಇನ್ನೂ ಒಳಗಡೆಗೆ ಬಿದ್ದೋದಂಗೆ ಆಗ್ಬಿಟ್ಟೈತೆ. ಇರುವಾರ ಭಯನೇ ಆಗೋಯ್ತು. ಏನಿದು ಹಿಂಗಾಗೈತಲ್ಲ ಅಂದ್ಬಿಟ್ಟು ನನ್ನ ಮಗ ಇದ್ದೋನು ಕೈ ಹಾಕಿ ಅಲ್ಲಿದ್ದು ಕಲ್ಲು ಗಿಲ್ಲು ಎಲ್ಲ ತೆಗ್ದು ತೆಗ್ದು ನೋಡ್ತಾನೆ. ನೋಡಿದ್ರೆ ತೆಂಗಿನದು ಬುಡ, ತೆಂಗಿನ ಮರದ ಬುಡ ಸಿಗ್ತೈತೆ ಫ್ರೆಂಡ್ಸ್.
ಓ ಆವಾಗ ಅಂದ್ಕೊಂಡು, ಓ ಇಲ್ಲಿ ತೆಂಗಿನ ಮರ ಇತ್ತು, ಅದ್ರ ಬುಡ ಇತ್ತೇನೋ, ಅದ್ರ ಮೇಲೆ ಇವರು ಗಾರೆ ಮಾಡಿಬಿಟ್ಟೈತೆ. ಆ ಬುಡ ಅಂದರೆ ಏನಂತಾರೆ, ಆ ಬುಡ ಎಲ್ಲ ಇದಾದಂಗೆ ಒಳಗಡೆ ಒಳಗಡೆ ಹೋದಂಗೆಲ್ಲ ಇದು ಸಿಮೆಂಟ್ ಒಳಗಡೆ ಹೋಗ್ತೈತೆ ಅಂತ ಅಂದ್ಕೊಂಡು, ಅಯ್ಯೋ ಇಷ್ಟಕ್ಕೆ ಎಷ್ಟು ಟೆನ್ಷನ್ ತಗೊಂಡು 3-4 ದಿವಸದಿಂದ ಎಷ್ಟು ಎಷ್ಟು ಹತ್ತಿದ್ದೀನಿ, ಎಷ್ಟು ಯೋಚನೆ ಮಾಡಿದ್ದೀನಿ, ಎಷ್ಟು ಈಗ 2,500 ರೂಪಾಯಿ ಬೇರೆ ಖರ್ಚು ಮಾಡಿಬಿಟ್ನಲ್ಲ, ನಾನೆಂಥ ದಡ್ಡಿ, ನಾನು ರಾಯರ ಮಗಳಾಗಿದ್ಕೊಂಡು ನಾನು ಎಲ್ಲ ಭಾರನೂ ರಾಯರ ಮೇಲೆ ಹಾಕ್ಬಿಟ್ಟು ಇರ್ದೇನೆ ಇವಾಗ ಇಷ್ಟು ದುಡ್ಡು ಖರ್ಚು ಮಾಡಿ ಇಷ್ಟು ಟೆನ್ಷನು ಈ ಥರ ಎಲ್ಲ ತೊಗೊಂಡ್ನಲ್ಲ, ನನ್ನ ಬುದ್ಧಿಗೆ ನಾನು ಏನು ಹೇಳಬೇಕು, ನನ್ನ ದಡ್ಡ ಬುದ್ಧಿಗೆ ನಾನು ಏನು ಹೇಳಬೇಕು ಅಂತ ನನ್ನ ಮೇಲೆ ನನಗೆ ಒಂಥರ ಬೇಜಾರಾಗೋಯ್ತು ಫ್ರೆಂಡ್ಸ್. ಇಷ್ಟು ಕತೆ ಆಯಿತು ಫ್ರೆಂಡ್ಸ್ 3 ದಿವಸದಿಂದ. ಅಷ್ಟು ಟೆನ್ಷನ್ ಇತ್ತು ನಿಜವಾಗ್ಲೂ. ನನಗೆ ಜ್ವರ ಬಂದಿತ್ತು ಫ್ರೆಂಡ್ಸ್ ಆ ಟೆನ್ಷನ್ಗೆ. ಆಮೇಲೆ ನನಗೆ ಇನ್ನೊಂದು ಏನಪ್ಪ ಅಂದರೆ, ಮುಂಚೆನೇ ನೋವು ಅನುಭವಿಸಿದ್ದೀವಿ ಅಲ್ವಾ, ಇವಾಗ ಹಗ್ಗ ತುಳಿದ್ರೂ ಅದು ಹಾವು ಅನ್ನೋ ಇದೇ ಆಗುತ್ತೆ ನಮಗೆ ಅಲ್ವಾ. ನಾವು 2 ಸಲ ನೋವು ಅನುಭವಿಸಿದ್ಮೇಲೆ ಅದು ಹಗ್ಗ ತುಳಿದ್ರೂ ಹಾವೇನೋ ಅಂತ ಅನಿಸುತ್ತೆ. ಆದ್ರೂ ನನ್ನ ಜೊತೇಲಿ ರಾಯರಿದ್ದಾರೆ ಅನ್ನೋದು ದೃಢ ನಂಬಿಕೆಯಿಂದ ನಾನು ಮುಂಚೆನೇ ಬುದ್ಧಿ ಓಡಿಸಿ ಅಕ್ಷತೆ ಹಾಕ್ಬಿಟ್ಟು ರಾಯರ ಮೇಲೆ ಭಾರ ಹಾಕ್ಬಿಟ್ಟಿದ್ದಿದ್ರೆ ಆಗೋದು, ಆ 2,500 ಖರ್ಚಾಗ್ತಾ ಇರಲಿಲ್ಲ. ಆಮೇಲೆ ಏನು ಮಾಡ್ದೆ ಗೊತ್ತಾ, ಅವರು ಅದು ಇದು ತಗೊಂಡೋಗಿ ಹಾಕಿ ಅಂತ ಕೊಟ್ಟಿದ್ದರು, ಅದನ್ನೇನೂ ಹಾಕಿಲ್ಲ ಫ್ರೆಂಡ್ಸ್. ಬರಬೇಕಾದ್ರೆ ದಾರೀಲಿ ಎಸ್ಬಿಟ್ಟದೆ ಅತೆಗೆ. ನಿಜವಾಗ್ಲೂ ಅದನ್ನೆಲ್ಲ ಹಾಕಕ್ಕೆ ನಮ್ಗೆ ಧೈರ್ಯನೂ ಬಂದಿಲ್ಲ, ಅದೆಲ್ಲ ಮಾಡೋಕ್ಕೆ ನಮ್ಮ ಕೈಲಿ ಆಗೋದು ಇಲ್ಲ ಫ್ರೆಂಡ್ಸ್. ಹಾಗಾಗಿ ಬರುವಾಗ ದಾರೀಲಿ ಆ ಕಡೆಗೆ ಎಸ್ಬಿಟ್ಟದೆಯೇ. ರಾಯರೇ ನೀವೇ ನೋಡ್ಕೊಳ್ಳಿ, ನೀವೇ ನನಗೆ ಇಷ್ಟು ವರ್ಷ ಸಿಗ್ದೇನಿರುವಂಥ ಮನೇನ ನೀವೇ ನನಗೆ ಬಿಡಿಸ್ಕೊಟ್ಟಿರೋದು. ಹಾಗಿದ್ಮೇಲೆ ಕಷ್ಟ ಬರಲಿ ಕಷ್ಟ ಬರಲಿ, ಏನೇ ನೋವು ಬರಲಿ, ಏನೇ ತೊಂದರೆಗಳಾಗಲಿ, ಅದನ್ನೆಲ್ಲನೂ ಅದರೆಲ್ಲದ್ರಿಂದ ನೀವು ನನ್ನನ್ನು ಕಾಪಾಡಬೇಕು. ನನಗೆ ಆಗಲಿ ನನ್ನ ಮಗಿಗೆ ಆಗಲಿ ಉಳ್ಕಡ್ಡಿಯಷ್ಟು ಸೋಕಬಾರ್ದು. ಆದರೆ ಇವಾಗ ನಾನು ಮಾಡಿರೋ ದಡ್ತನಕ್ಕೆ ಸ್ವಾರಿ ರಾಯರೇ, ತಪ್ಪಾಯಿತು ಕ್ಷಮಿಸ್ಬಿಡಿ ಅಂತ ಬೇಡಿಕೊಂಡು ಅದನ್ನೆಲ್ಲ ಎಸ್ದ್ಬಿಟ್ಟು, ಅದೆಲ್ಲನೂ ಅಂದರೆ ಏನೂ ಇಲ್ಲ, ಆ ನಿಂಬೆಹಣ್ಣು ಕೊಟ್ಟಿದ್ದರು, ಒಂದೆರಡು ಅದೆಂಥದೋ ಪುಡಿ ಕೊಟ್ಟಿದ್ದರು ಫ್ರೆಂಡ್ಸ್, ಅಷ್ಟೇ. ಅಷ್ಟಕ್ಕೆ ಅವಯ್ಯ 2,500 ರೂಪಾಯಿ ಇಸ್ಕೊತು ಫ್ರೆಂಡ್ಸ್. ನಾನು 2,500 ಹೋಯ್ತಲ್ಲ ಅಂತ ಸಖತ್ತು ಈಗ ಒಂಥರ ಫೀಲ್ ಆಗ್ತೈತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇದು ಇಷ್ಟು 3-4 ದಿವಸದಿಂದ ನಡೆದಿರುವಂತಹ ವಿಷಯ ಇದು. ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಶೇರ್ ಮಾಡಿಕೊಂಡೆ ಫ್ರೆಂಡ್ಸ್. ಹಾಗೆ ಓಕೆ, ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ದಯವಿಟ್ಟು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ದಯವಿಟ್ಟು ನಂತರ ಯಾರೂ ಮೋಸ ಹೋಗಬೇಡಿ. ರಾಯರಿದ್ದಾರೆ, ರಾಯರ ಭಕ್ತರಿಗೆ ಯಾವುದೇ ಥರದ ಮಾಟ್ಲ ಕೂಟ್ಲ ತಂತ್ರ ಮಂತ್ರ ಯಾವುದೂ ತಟ್ಟಲ್ತು ಅಂತ ನಾನೇ ಹೇಳಿದ್ದೀನಿ. ಆದರೂ ನಾನೇ ಮೋಸ ಹೋಗ್ಬಿಟ್ಟೆ. ನಾನು ದಡ್ಡ ಬುದ್ಧಿಯಿಂದ ನಾನು ನಂಬಿಟ್ಟೆ. Okay friends, thank you, thank you for watching. ದಯವಿಟ್ಟು ನನ್ನ ಚಾನಲ್, ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಇನ್ನು ಮುಂದೆ ಡೈಲಿ ಲಾಗ್ ಮಾಡಬೇಕು ಅಂತ ಅಂದ್ಕೋತೀನಿ, ಆದರೆ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಸಾರಿ. ನಾನು ಈ ಥರ ವಿಷಯನ ನನ್ನ ಜೀವನದಲ್ಲಿ ನಡೆದಿದ್ದ ನನ್ನ ಜೀವನದಲ್ಲಿ ಏನು ನಡೀತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ friends. Thank you, thank you so much.